ಸಕ್ಸಸ್ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಡಿಫೈನ್ ಆಗ್ತಾ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಸಿಂಪಲ್ ಒಂದು ಲವ್ ಸ್ಟೋರಿ ಸಕ್ಸಸ್ ಮಾಡಿದಾಗ ಅದು 75 ಡೇಸ್ಗೆ ಮಾಡಿದ್ದು. ಆ ಪಾಯಿಂಟಲ್ಲಿ ನನಗೆ 100 ಡೇಸಿಗೆ ಮಾಡಬೇಕು ಅಂತ ಇತ್ತು. ಬಟ್ ನಾವು ಸುವರ್ಣ ಕಮಿಟ್ ಆಗ್ಬಿಟ್ಟಿದ್ದು, ಅಂದರೆ TV rights ಕೊಡೋಕ್ಕೆ. ಅವಾಗ ಒಂದು ನೀವು ಫಂಕ್ಷನ್ ಮಾಡಲೇಬೇಕು ಅಂತ ಒಂದು ನಾವು ಒಪ್ಪಂದಕ್ಕೆ ಬಂದಿದ್ದು. ಸೊ ಆ ಕಾರಣಕ್ಕಾಗಿ ಇಮಿಡಿಯೇಟಾಗಿ 75 ಡೇಸಿಗೆ ಮಾಡ್ದೋ. ಸೊ ಹಾಂ, ಇಲ್ಲ ಇಲ್ಲ, 75 ಡೇಸ್ ಫಂಕ್ಷನು ಪಿಟೀಲ್ ಚೌಡಯ್ಯ ಹಾಲಲ್ಲಿ ಮಾಡ್ದೋ. ನಾವಂದರೆ ಒಂದು ಪ್ರೋಗ್ರಾಮ್ ಕಮಿಟ್ ಆಗಿದ್ದೋ, TV rights ಜೊತೆ ಒಂದು ಪ್ರೋಗ್ರಾಮ್ ಕೊಡ್ತೀವಿ ಅಂತ. ಆ ಕಾರಣಕ್ಕಾಗಿ 100 ಡೇಸ್ ಮಾಡಬೇಕು ಅಂತ ನನ್ನ ಹಂಬಲ ಇದ್ರು, ಬಿಫೋರೇ ಮಾಡ್ದೋ 75 ಡೇಸ್ಗೆ. ಆಮೇಲೆ ಶೂಟ್ಗೆ ಹೋಗ್ಬೇಕಾಯ್ತು, ನಾವು ಉಳಿದಿರೋ ಶೂಟ್ಗೆ ಹೋಗ್ಬೇಕಾಯ್ತು ಆಸ್ ಪ್ರೊಡಕ್ಷನ್ ವೈಸ್, ಅದಕ್ಕೆ ಬೇಗ ಮಾಡ್ದೋ. ಸೊ ಅದಾದಮೇಲೆ ಅಂದರೆ ನಿಮಗೆ ಗೊತ್ತು 100 ಡೇಸ್ ಫಂಕ್ಷನ್ಗಳು 50 ಡೇಸ್ ಫಂಕ್ಷನ್ ಆಗ್ತಾ ಬಂತು. ಇವತ್ತಿಗೆ ಹೆಂಗಿದೆ ಅಂದರೆ ಯಾರೋ TV channel ಅವ್ರು ಕರೆದು ಮಾತಾಡ್ತಾರೆ ನಮ್ಮ ಸಿನಿಮಾ ರಿಲೀಸ್ ಆದಮೇಲೆ. ಜನ ಅಟ್ಲೀಸ್ಟ್ ಒಂದು ನೋಡೋಕೆ ಇಷ್ಟು ಜನ ಬಂದಿದ್ದಾರೆ, ಈ ರೀತಿ ಆದ್ರೇ ನಾವು ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳಕ್ಕೆ ಅಂದ್ರೆ ನಮಗೆ ನಾವೇ ಡಿಸೈಡ್ ಆಗಿದ್ದೀವಿ. ಸೊ ಫಸ್ಟ್ ವೀಕ್ ಆದ್ಮೇಲೆ ನಾವು ಒಂದು ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡಲ್ಲಿ ಇರ್ತೀವಿ. ರಿವ್ಯೂಸ್ ಬರ್ತಾ ಇದೆ, ಬಟ್ ಜನ ಏನು ಇಷ್ಟೇ ಇದ್ದಾರೆ, ಹೆಂಗೆ ಇದನ್ನ ಸಕ್ಸಸ್ ಅಂತ ಟ್ರೀಟ್ ಮಾಡ್ಕೊಳ್ಳೋದ, ಏನ್ ರಿಟರ್ನ್ಸ್ ಆಗ್ತಿದ್ಯಾ ಅಂತ. ಸೆಕೆಂಡ್ ವೀಕ್ ಆದ್ಮೇಲೆ ಮತ್ತೆ ಹೌಸ್ಫುಲ್ ಶೋಸ್ಗಳು ನೋಡ್ತೀವಿ, ನಮಗೆ ಡೌಟಲ್ಲಿ ಇರ್ತೀವಿ ಆ ವೀಕೆಂಡ್ ಹೆಂಗಾಗುತ್ತೆ, ಯಾಕಂದ್ರೆ ಹೊಸ ಸಿನಿಮಾ ರಿಲೀಸ್ ಆಗಿದೆ ಅಂತ. ಥರ್ಡ್ ವೀಕ್ ಆದ್ಮೇಲೆ ನಮ್ದು OTT ಇಂದ ಕಾಲ್ಗಳು ಬರುತ್ತೆ, TV rights ಅವರು ಕಾಲ್ ಬರ್ತಾರೆ, ಅವ್ರು ಒಂಚೂರು ಅವ್ರು ಕಾಲ್ ಮಾಡಿದ್ರೆ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಂದ ರೇಟ್ ಇನ್ನೂ ಜಾಸ್ತಿ ಇನ್ನೊಬ್ರು ಕಾಲ್ ಮಾಡ್ತಾರೆ. ಸೊ ಹಿಂಗೆ ಓಡಾಡ್ತಿದ್ದಾಗ ಒಂಚೂರು ಗೊತ್ತಾಗುತ್ತೆ, ಓಕೆ ನಮ್ದು ರಿಟರ್ನ್ಸ್ ಆಗ್ತಿದಾವೆ ಮತ್ತೆ ಇದು ಅಂತ. ಸೊ ಫೋರ್ತ್ ವೀಕು ಹೌಸ್ಫುಲ್ ಹೋದಾಗ ನಿನ್ನೆ 25 ಡೇಸು, ನಿನ್ನೆ ಅಂದ್ರೆ ನಾನು ಸೋಷಿಯಲ್ Media ದಲ್ಲಿ ಹಾಕಿದ್ದೆ, ವೀರೇಶ್ ಅಲ್ಲಿ ಹೌಸ್ಫುಲ್ ಆಗಿತ್ತು. ಅಂದ್ರೆ ರೆಡ್ ಆಗೋದು ಬೇರೆ, ಪ್ರೊಡ್ಯೂಸರ್ ಸರ್ ಹೇಳಿದ್ರು ರೆಡ್ ಆದ್ರೆ ಖುಷಿ ಆಗುತ್ತೆ, 1 ಕೋಟಿ ನೋಡಿದಷ್ಟು ಅಂತ. ನಮಗೆ 1 ಕೋಟಿ ನೋಡಿದ್ರೆ ಖುಷಿ ಆಗುತ್ತೆ ಸರ್. ರೆಡ್ ರೆಡ್ ನೋಡಿದ್ವಿ ಬುಕ್ ಮೈ ಶೋ ಅಲ್ಲಿ, ನಮ್ಮನೇಲಿ ಎಲ್ಲಾದ್ರೂ 1 ಕೋಟಿ, ನಮ್ಮ ಮನೇಲಿ ಅಂತ ನೋಡಿಲ್ಲ 1 ಕೋಟಿ. ಸೊ ಅಫ್ಕೋರ್ಸ್ ಈಗ ಖುಷಿಲಿ ಇದೀವಿ, ಅಂದ್ರೆ ರಿಟರ್ನ್ಸ್ ಆಗಿದೆ, ಪ್ರಾಫಿಟ್ ಎಷ್ಟು ಏನು ಅಂದ್ರೆ ಇನ್ನ ನಮಗೂ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ, ಇನ್ನ ಕೆಲವು ರೈಟ್ಸ್ ಹೋಗಿಲ್ಲ. ಅಂದ್ರೆ ನಾವು ಡಿಸೈಡ್ ಮಾಡಿದೀವಿ ಥಿಯೇಟ್ರಲ್ಲಿ ಹೋಗ್ತಿದೆ ಅಟ್ಲೀಸ್ಟ್ 50 ಡೇಸ್ ವರೆಗೂ ಹೋಗ್ಲಿ ಅಂತ. ಅರುಣಮ್ಮ ಒಂದು ನೆಗೆಟಿವ್ ವಿಷಯ ಹೇಳ್ತೀವಿ, 100 ಡೇಸ್ ನಾವೇ ಓಡಕ್ ಬಿಡಲ್ಲ, ನಾವೇ OTT ಮತ್ತೆ TV rights ಕೊಟ್ಬಿಡ್ತೀವಿ. ಸೊ ಜನಕ್ಕೆ ಇನ್ಮೇಲೆ ಹೇಳ್ಬೇಕು ಪಕ್ಕ 100 ಡೇಸ್ ಅನ್ನೋದು ಬಿಟ್ಬಿಡಿ, ಪ್ರೊಡ್ಯೂಸರೇ ಡಿಸೈಡ್ ಮಾಡಿರ್ತಾರೆ 50 ಡೇಸಿಗೆ TV ಹಾಕಕ್ಕೆ. ಸೊ ಅದ್ ಬಿಟ್ಟು ಹೇಳೋದಾದ್ರೆ ವೀರಸಮರ್ ಸರ್, ನನ್ಗೂ ಕಣ್ಣಲ್ಲಿ ನೀರಿದೆ, ಬಟ್ ನಮ್ ಕ್ಯಾಮ್ರಾ ಮುಂದೆ ಹೇಳಲ್ಲ. ನಿಮ್ಮ ಎಫರ್ಟಿಗೆ ನಾನು ತುಂಬಾ ಅಂದ್ರೆ ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಡೇ ಅಂಡ್ ನೈಟ್ ನೀವು ಎಲ್ಲ technicians day and night effort ಹಾಕ್ತಾರೆ. ಬಟ್ ಸರ್ ಅಂದ್ರೆ ಕೇರಳದಲ್ಲಿ ಇದ್ಕೊಂಡು ಇಲ್ಲ ಇದು ಬೇಡ ಅಂತ ಹಂಬಲ ಬಿದ್ದು ನನಗೆ ಹೇಳಕ್ಕಾಗದೇ ಇರೋದನ್ನ ಪ್ರೊಡ್ಯೂಸರ್ ಥ್ರೂ ಹೇಳ್ಸಿ, ಸೊ ಈ ರೀತಿ ಎಲ್ಲ ಚೇಂಜಸ್ಗೆ ಅಂದ್ರೆ ಸಿನಿಮಾ ಗೆಲ್ಬೇಕು ಅನ್ನೋದಕ್ಕೆ ಎಲ್ಲದಕ್ಕೂ ಎಫರ್ಟ್ ಆಗಿದ್ದಾರೆ. ಸರ್ 45 ಮೂವಿ ಮಾಡಿದ್ರೆ, ಯಾವಾಗಲೂ ಇದು ಹೇಳ್ದಾಗ ನಂಗೆ ಶಾಕ್ ಆಗ್ತಿರುತ್ತೆ ಈ ನಂಬರ್ಸ್, ಅಂದ್ರೆ ಇಷ್ಟು ಮೂವಿ ಮಾಡಿದ್ರ ಅಂತ. ನಾನು ಸರ್ದು ಫಸ್ಟ್ ಫಿಲಮ್ಗೆ ಹ್ಯೂಜ್ ಫ್ಯಾನ್. ಕಾರಂಜಿಲ್ ನಾನು ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ, ಅಂದ್ರೆ ಆ ಫಿಲಮ್ಗೆಲ್ಲ ಬೇರೆ ಫಿಲಮ್ಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಕಾರಂಜಿ ನಾನು ವಿಸಿಟ್ ಮಾಡ್ತಿದ್ದೆ ಸೆಟ್. ಸೊ ಆ ಸಾಂಗ್ಸ್ ಕೇಳಿ ಕುಂಬಾರಕ್ಕಿ ಅಂತ ಶಿಶುನಾಳ ಶರೀಫ್ರದ್ದು ಅವಾಗಲೇ ನೀವು ಅದನ್ನ ಕನ್ವರ್ಷನ್ ಮಾಡ್ಕೊಂಡು ಮಾಡಿದ್ರಿ, ನಾನು ಹ್ಯೂಜ್ ಫ್ಯಾನ್ ಆಗಿದೆ. ಸೊ ಅವ್ರಿಗೆ ಅವಾರ್ಡ್ ಬರುತ್ತೆ ಬಿಡುತ್ತೆ ಸೆಕೆಂಡ್ರಿ. ಒಂದು ಮೀಮ್ ಪೇಜ್ ಅಥವಾ ಜನ ಹಿಂಗೆ ಹೇಳ್ತಾರೆ ಅಂದ್ರೆ ಅದೇ ನಿಮಗೆ ದೊಡ್ಡ ಅವಾರ್ಡು. ಅವಾರ್ಡ್ ಈಗೆಲ್ಲ ಬೇರೆ ಥರನೂ ಡಿಸೈಡ್ ಆಗುತ್ತೆ, ಬಟ್ ನಿಮಗೆ ಜನ ಕೊಟ್ಟಿದ್ದಾರೆ ಅಂದ್ರೆ ಅದೇ ಅವಾರ್ಡ್, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ಅದು ಬಿಟ್ಟು ಹೇಳೋದಾದ್ರೆ ಸರಿ ಹೇಳ್ದಂಗೆ Bengaluru, ಮೈಸೂರು, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ ಇಷ್ಟೇ ಸೆಂಟ್ರಲ್ಲಿ 25 ಡೇಸ್ ಹೋಗಿದ್ದು. ಅದು ಬಿಟ್ಟು ಔಟ್ ಆಫ್ ಇದೇ ಓನರ್ ಕೆನಡಾದಲ್ಲಿ ರಿಲೀಸ್ ಮಾಡಿದ್ರು, US ಅಲ್ಲಿ ಈ ವೀಕ್ ರಿಲೀಸ್ ಆಗ್ತಿದ್ದಾವೆ, ಒಂದು 50 ಸೆಂಟ್ರ್ ಮೇಲೆ ರಿಲೀಸ್ ಆಗ್ತಿದೆ USA. Next week Vinay sir Hong Kong ಹೋಗ್ತಾ ಇದ್ರು, ಅಲ್ಲಿ 317 ಜನ ನೋಡ್ತಾ ಇದ್ರು ಒಂದು ಹಾಲ್, ಅವರ ಪ್ರೀ ಬುಕ್ ಮಾಡ್ಕೊಂಡು ವಿನಯ್ ಸರ್ನು ಕರ್ಸ್ಕೊಂತ ಇದ್ದಾರೆ. ಸಿಂಗಾಪುರಲ್ಲಿ ಈ ವೀಕ್ ಹೋಯ್ತು, ವಿಡಿಯೋ ಇದೆಯಾ? ಅಲ್ಲಿನ ಜನ ರೆಸ್ಪಾನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಫಾರಿನ್ ನಲ್ಲಿ ಅಫ್ಕೋರ್ಸ್ ಚೆನ್ನಾಗಿ ಹೋಗ್ತಿದ್ದಾವೆ. ಔಟ್ ಆಫ್ ಸ್ಟೇಟ್ PVR release ಮಾಡಿದ್ರು, ಬಟ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಏನು ಸಿಗ್ಲಿಲ್ಲ ನಮಗೆ. ಹೈದರಾಬಾದ್ ಒಂದಷ್ಟು ಹೌಸ್ಫುಲ್ ಶೋಸ್ ಅದು, ಚೆನ್ನೈ ಒಂದು ಡೀಸೆಂಟ್ ಆಗಾಯ್ತು, ಬಾಂಬೆ, ಪುಣೆ ರಿಲೀಸ್ ಆಯ್ತು. ಇಷ್ಟು ಬಿಟ್ಟು ಏನಿಲ್ಲ. ಥಿಯೇಟ್ರಿಕಲ್ ಎಲ್ಲಿ ಓಪನಿಂಗ್ ತುಂಬಾ ಚೆನ್ನಾಗಿ ತಗೊಂತು ಅಲ್ಲಿ ಇವತ್ತಿಗೂ ರನ್ ಆಗ್ತಿದೆ. Bengaluru ತುಂಬಾ ಚೆನ್ನಾಗಿ ತಗೊಂತು, ಪ್ರೊಡ್ಯೂಸರ್ ಸರ್ ಮೈಸೂರಲ್ಲಿ ತುಂಬಾ ಚೆನ್ನಾಗಿ, ಅಂದ್ರೆ ಅವ್ರ ಫ್ರೆಂಡ್ಸ್ ಎಲ್ಲ ಸ್ಟಾರ್ಟಿಂಗ್ ಓಪನಿಂಗ್ ಅವ್ರು ಕೊಟ್ಟರು, ಅಲ್ಲಿ ಮೋಟಾಕ್ ಆಗಿ ಆಗಿ ಅಲ್ಲಿ ತುಂಬಾ ಚೆನ್ನಾಗಿ ಆಗ್ತಿದೆ. ಹುಬ್ಳಿ ಚೆನ್ನಾಗಿ ತಗೊಂತು, ದಾವಣಗೆರೆ ಚೆನ್ನಾಗಿ ತಗೊಂತು, ಎಲ್ಲೆಲ್ಲಿ ಓಪನಿಂಗ್ ಬಂದು ಜನ ನೋಡಿದ್ರು ಅಲ್ಲಿ ತುಂಬಾ ಚೆನ್ನಾಗಿ ಹೋಗಿದೆ. ಎಲ್ಲಿ ಸ್ವಲ್ಪ ಡೀಸೆಂಟ್ ಆಗಿ ಓಪನಿಂಗ್ ತಗೊಂತು ಅಂದ್ರೆ ಮೌಟಾಕ್ ಆಗಕ್ಕೆ ಗ್ಯಾಪ್ ಸಿಕ್ಕಿಲ್ಲ ಅಲ್ಲಿ, ಯಾಕಂದ್ರೆ ನಮ್ ಫಿಲಮ್ ರಿಲೀಸ್ ದಿವಸ 11 ಫಿಲಮ್ ರಿಲೀಸ್, ಸೊ ಅದ್ರ ನೆಕ್ಸ್ಟ್ ವೀಕ್ 6, 17 ಫಿಲಮ್ ರಿಲೀಸು. ಒಂಚೂರು ಹಿಂಗ್ ಶೋ ಕಮ್ಮಿ ಆಗಿ ಜನ ಕಮ್ಮಿ ಆಗ್ತಿದೆ ಅಂದ್ರೆ ಇನ್ನೊಬ್ಬ ಬಾಡಿಗೆ ಕೊಡಕ್ಕೆ ರೆಡಿ ಇರ್ತಾನೆ. ಸೊ ಕಷ್ಟ ಇದೆ ಇವತ್ತು ಥಿಯೇಟರ್ ಉಳಿಸ್ಕೊಳ್ಳೋದು. ಶುಕ್ರವಾರ ಡಮ್ ಆಗೋದು, ಶನಿವಾರ ಬಂದ್ರೆ ನಾನು ಯಾವ ಫಿಲಮ್ನು ಬ್ಲೇಮ್ ಮಾಡಲ್ಲ, ನಾನು ಒಬ್ಬ ಹೊಸಬಂತರನೇ. ಈಗ ನೆಕ್ಸ್ಟ್ ಫಿಲಮ್ ಅಂದ್ರೆ ಹೊಸಬ್ರ ಜೊತೆನೇ ಬರ್ತಿರೋದು, ಹೊಸ ಫಿಲಮೇ ಆಗುತ್ತೆ. ತಿರ್ಗಾ ಶನಿವಾರ ಭಾನುವಾರ ಶೋ ಸ್ಯಾಡ್ ಆಗುತ್ತೆ. ಸೊ ಅದಂಗೆ. ಎಲ್ಲ ಲ್ಯಾಂಗ್ವೇಜು ಕ್ಲಿಯರ್ ಕಟ್ ಡಬ್ ಮಾಡಿದೀವಿ. ಅಂದ್ರೆ ಅದ್ರದ್ದೇ ಈಗ ಒಕ್ಕ ಸರಳ ಪ್ರೇಮ ಕಥಾ ಹಂಗೆ ಆ ಲ್ಯಾಂಗ್ವೇಜ್ ಅಲ್ಲೇ OTT ಬರುತ್ತೆ. ಸೊ ಅಲ್ಲಿ ರಿಲೀಸ್ ಆಗಿರೋದ್ರಿಂದ ಪ್ರೆಸ್ ಮೀಟ್ ಏನು ಮಾಡಲ್ಲ, ಜಸ್ಟ್ ಸೋಷಿಯಲ್ Media ಪೇಜಸ್ಗಳಿಗೆ ಒಂದಷ್ಟು ಹೇಳಿ ಈ ರೀತಿ ಫಿಲಮ್ ರಿಲೀಸ್ ಆಗಿದೆ ಅಂತ ಅಲ್ಲಿನವರೆಗೂ ನೋಡೋಸಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಹಾ ಹಾ ಅಂದ್ರೆ ನಮ್ದು ಸೇರಿ ಇದು. ಹ್ಮ್ ಹ್ಮ್ ನೋಡೋಣ, ಪ್ರಸನ್ನ ಅವ್ರು ಇನ್ನೊಂದು ಕತೆ ಕೊಟ್ರೆ ವಿನಯ್ ಸರ್ ಅಫ್ಕೋರ್ಸ್ ನಮ್ ಜೊತೆ ಮಾಡಕ್ ಖುಷಿ ಇರ್ತಾರೆ ಅನ್ಕೊಂಡಿದ್ದೆ. ಗೊತ್ತಿಲ್ಲ, ಪ್ರಸನ್ನ ಸರ್ ಡಿಸೈಡ್ ಮಾಡ್ಬೇಕು. ಆಫ್ ಮಾಡ್ಬೇಕಾ? LED off ಮಾಡ್ಬೇಕಂತ. ಓ, ಇದು ಸಿಂಗಾಪುರಲ್ಲಿ ನೋಡಿದವರು ಅದು. ಹಾ ಸರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.